ನೋಡಿ, ಮೆಹಂದಿನ ಈ ರೀತಿಯೂ ಕೂಡ ಮಾಡಿಕೊಂಡು ನಾವು ಉಗುರಲ್ಲಿ ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಕಲರ್ ಬರುತ್ತೆ. ಇದನ್ನೇ ಕೂಡ ಕಂಟಿನ್ಯೂ ಮಾಡಿ ನೀವು ಕೂಡ ವಿಡಿಯೋ ನೋಡಿದವರು. ಹಲೋ ಫ್ರೆಂಡ್ಸ್, Lucky vanja ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ subscribe ಮಾಡಿಲ್ಲ ಅಂದರೆ ದಯವಿಟ್ಟು subscribe ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಇವತ್ತಿನ ವಿಡಿಯೋ ಬಂದು ಮನೆಯಲ್ಲೇ ಉಗುರಿಗೆ ಹಾಕುವಂಥ ಮೆಹಂದಿನ ಹೇಗೆ ತಯಾರಿಸ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ಫುಲ್ಲು ವಿಡಿಯೋ ನೋಡಿ, ನಿಮಗೆ ಎಲ್ಲ ಗೊತ್ತಾಗುತ್ತೆ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಅನ್ನೋದನ್ನು. ನಾನಿಲ್ಲೊಂದು ಡಬ್ಬ ತೊಗೊಂಡಿದ್ದೀನಿ. ಆ ಡಬ್ಬಕ್ಕೆ ಈ ರೀತಿದೊಂದು ಡಬ್ಬ ಬರುತ್ತೆ. ನೀವು ಜಾಮೂನು ತಂದರೆ ಅದರಲ್ಲೂ ಬಂದಿರುತ್ತೆ ಡಬ್ಬ, ಇಲ್ಲಾಂದರೆ ಪೇಂಟು ಡಬ್ಬ, ಈ ಥರ ಮನೆಯಲ್ಲಿ ಯಾವ್ದಾರ ಒಂದು ಡಬ್ಬ ಸಿಕ್ಕೇ ಸಿಕ್ಕುತ್ತೆ. ಆ ಡಬ್ಬ ತಗೊಂಡು ಒಂದು ಸುಮ್ಮನೆ ಒಂದು ಚಿಕ್ಕ ಕಲ್ಲು ಬೇಕಾಗುತ್ತೆ, ಸಮವಾಗಿರೋ ಕಲ್ಲು ತೊಗೊಳ್ಳಿ. ಆಮೇಲೆ 2 ಟೀ ಸ್ಪೂನು ಟೀ ಪುಡಿ, 2 ಟೀ ಸ್ಪೂನು ಸಕ್ಕರೆ ತಗೊಳ್ಳಿ. ಆಮೇಲೆ ಒಂದು ಲೋಟ ಅಥವಾ ಬಟ್ಲು ಬೇಕಾಗುತ್ತೆ. ಈ ಕಲ್ಲನ್ನು ನೋಡಿ ನಾನು ಮಧ್ಯಕ್ಕೆ ಇಟ್ಬಿಟ್ಟು ಇವಾಗ ಈ ಸಕ್ಕರೆ ಮತ್ತು ಈ ಟೀ ಪುಡಿನ ಎರಡನ್ನೂ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಒಟ್ಟಿಗೆ ಎಲ್ಲ ಈಕ್ವಲಾಗಿ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಹಿಂಗೆ ನಾನು ಮಾಡ್ತಾಯಿದ್ದೀನಿ ಅಲ್ವಾ, ಈ ರೀತಿಯೇ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಮಿಕ್ಸ್ ಆದಮೇಲೆ ಈ ಕಲ್ಲು ಮಧ್ಯದಲ್ಲಿದೆ, ಸುತ್ತಲೂ ಈ ಪೌಡ್ರನ್ನ ಹಾಕ್ಕೊಳ್ಬೇಕು. ಈ ಸಕ್ಕರೆ ಮತ್ತು ಟೀ ಪುಡಿ ಪೌಡ್ರ್ ಇದೆ ನೋಡಿ, ಇದನ್ನು ಸುತ್ತಲೂ ಹಾಕ್ಕೊಳ್ಳಿ. ಹೀಗೆ ನಾನು ಹಾಕೋ ರೀತಿಯಲ್ಲೇ ಹೇಗೆ ಹಾಕ್ತಾಯಿದ್ದೀನಿ ಅದೇ ರೀತಿ ನೀವು ಹಾಕ್ಕೊಂಡೋಗಿ ಸುತ್ತಲೂ ಹೀಗೇ ಹಾಕಿಬಿಟ್ರೆ ಅದು ಎಲ್ಲ ಕಡೆ ಕಲ್ಲು ಮಧ್ಯೆ ಇರುತ್ತೆ, ಎಲ್ಲ ಕಡೆಯೂ ಸುತ್ತಲೂ ಇರುತ್ತೆ ಈ ಪೌಡ್ರು. ಹೀಗೆ ಇದಾದಮೇಲೆ ಈಗೇನು ಮಾಡಬೇಕು ಅಂದರೆ, ಈಗ ಸಮ ಮಾಡ್ಕೊಳ್ಳಿ. ಹಿಂಗೆ ಸ್ಪೂನಲ್ಲಿ ಒಂದು ಸ್ಪೂನ್ ಇಟ್ಕೊಂಡು ಸ್ಪೂನಲ್ಲಿ ಸಮ ಮಾಡ್ಕೊಳ್ಳಿ. ಸಮ ಮಾಡ್ಕೊಂಡಾದಮೇಲೆ ಈ ಲೋಟ ಅಥವಾ ಬಟ್ಲು, ಪುಟ್ಟ ಬಟ್ಲಾದರೂ ಆಗುತ್ತೆ, ಈ ಥರ ಲೋಟ ಆದರೂ ಆಗುತ್ತೆ, ಇದನ್ನ ಇಟ್ಬಿಟ್ಟು ಈಗ ಸ್ಟವ್ ಹಚ್ಕೊಳ್ಬೇಕು. ಈ ಥರ ಸ್ಟವ್ ಹಚ್ಚಿ ಅದು ಲೋ ಫ್ಲೇಮ್, ಅಂದರೆ ಹೈ ಫ್ಲೇಮ್ ಬೇಡ, ಲೋ ಫ್ಲೇಮಲ್ಲೇ ಇಡಿ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಈ ಡಬ್ಬ ಇದೆಲ್ಲ ಹಾಕಿದ್ದೀವಲ್ವ, ಈ ಥರದ್ದು ಡಬ್ಬನ ಅದ್ರ ಮೇಲೆ ಇಟ್ಬಿಟ್ಟು ಒಂದು ತೂಕವಾಗಿರೋ ಅಂಥ ಪಾತ್ರೆ, ಅದಕ್ಕೆ ನೀರು ತುಂಬಿಸ್ಬಿಟ್ಟು ಅದ್ರ ಮೇಲೆ ನೀರನ್ನು ಇಡಬೇಕಾಗುತ್ತೆ. ಈ ಥರ ತೂಕ ಇರೋಂಥ ಪಾತ್ರೆನ ಇಡಿ. 10 ನಿಮಿಷ ಲೋ ಫ್ಲೇಮಲ್ಲೇ 10 ನಿಮಿಷ ಬಿಡಿ ಸಾಕು. 10 ನಿಮಿಷಕ್ಕೆಲ್ಲ ರೆಡಿಯಾಗುತ್ತೆ ಮೆಹಂದಿ. ಅದು ಲಿಕ್ವಿಡ್ ಆಗಿ ಆ ಲೋಟದಲ್ಲಿ ಬಂದು ಬಿದ್ದಿರುತ್ತೆ ನೋಡಿ. ಇವಾಗ 10 ನಿಮಿಷ ಆಯಿತು. 10 ನಿಮಿಷ ಆದಮೇಲೆ ಆ ಲೋಟಕ್ಕೆ ಎಲ್ಲ ಆವಿಯಾಗಿ ಬಂದು ಅಲ್ಲಿ ಬಿದ್ದಿರುತ್ತೆ.
ನೋಡಿ, ಎಷ್ಟು ಪ್ಯೂರ್ ಆದಂಥ ಮೆಹಂದಿ ಬಂದಿರುತ್ತೆ. ಆ ಮೆಹಂದಿನ ಇವಾಗ ನಾವು ಆರಿದ ಮೇಲೆ ಅದನ್ನು ಒಂದು ಬೌಲಿಗೆ ಹಾಕ್ಕೊಳ್ಬೇಕಾಗುತ್ತೆ. ಬೌಲಿಗೆ ಹಾಕ್ಕೊಂಡು ಮೈದಾ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಸಾಮಾನ್ಯವಾಗಿ. ಒಂದು ಅರ್ಧ ಟೀ ಸ್ಪೂನಿಗಿಂತ ಕಡಿಮೆ ಮೈದಾ ಹಾಕ್ಕೋಬೇಕು. ನೋಡಿ, ಇಷ್ಟು ಬಂದಿದೆ ಲಿಕ್ವಿಡು. ಈ ಲಿಕ್ವಿಡಿಗೆ ಮೈದಾನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಏಕೆಂದರೆ ಇದನ್ನು ಹಂಗೆ ಹಚ್ಕೊಳ್ಳೋಕೆ ಬರೋದಿಲ್ಲ, ಹಂಗಾಗಿ ಮೈದಾ ಬೇಕೇ ಬೇಕಾಗುತ್ತೆ. ಆಮೇಲೆ ನೀವು ಮೈದಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಿಮ್ಮ ಮನೇಲಿ ಯಾವುದೇ ಕುಂಕುಮ ಇದ್ರೂ ಕಲರ್ ಇರೋ ಕುಂಕುಮ ತಗೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಕುಂಕುಮನ ನಿಮ್ಮಲ್ಲಿ ಯಾವುದೇ ಕಲರ್ ಇರುತ್ತಲ್ವ, ಆ ಥರ ಕುಂಕುಮ ತಗೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಮೈದಾ ಸ್ವಲ್ಪ ಕಡಿಮೆ ಆಗಿದ್ದರೂ ಕೂಡ ಇನ್ನೊಂಚೂರು ಮೈದಾ ಹಾಕ್ಕೊಂಡು ತೀರಾ ಅದು ಉಗುರಲ್ಲಿ ಕೂರಬೇಕು, ಅಷ್ಟು ತಿಕ್ನೆಸ್ ಇರಬೇಕು. ಅಲ್ಲಿವರೆಗೆ ನೀವು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಿಮಗೆ ಕಲರ್ ಬೇಕು ಅಂದರೆ ನೀವು ಕುಂಕುಮನ ಆ್ಯಡ್ ಮಾಡ್ಕೊಳ್ಬೋದು, ತುಂಬಾ ಒಳ್ಳೆ ಕಲರ್ ಬರಬೇಕು ಅಂತಂದರೆ. ಆಮೇಲೆ ಆ ಕುಂಕುಮ ಆ್ಯಡ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಇಟ್ಕೊಂಡು ಇನ್ನು ಮಿಕ್ಕಿದ್ದನ್ನು ಒಂದು ಸಣ್ಣ ಡಬ್ಬದಲ್ಲಿ ಇಟ್ಕೊಂಡಿರಿ. ನಿಮ್ಗೆ ಯಾವಾಗ ಬೇಕೋ ಆವಾಗ ಮಿಕ್ಸ್ ಮಾಡ್ಕೊಳ್ಬೋದು. ಹೀಗೆ ಅದೇನು 5 ಉಗುರಿಗೆ ಸ್ವಲ್ಪನೇ ಸಾಕಾಗುತ್ತೆ. ಹಾಗಾಗಿ ಇಷ್ಟನ್ನೇ ಎತ್ತಿಟ್ಕೊಂಡು ಅದಾದಮೇಲೆ ನೀವು ಕುಂಕುಮನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಈ ಉಳ್ದಿರೋ ಅಂಥ ಇಷ್ಟಕ್ಕೆ ಇವಾಗ ಕಲ್ಲರ್ ಚೆನ್ನಾಗಿರೋ ಅಂಥ ಕುಂಕುಮನ ಅದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ನೋಡಿ, ಈ ಕಲರ್ ಇದ್ದರೆ ಗೋಪುರಂ ಕುಂಕುಮ ತುಂಬ ನೀಟಾಗಿರುತ್ತೆ, ತುಂಬ ಒಳ್ಳೆ ಕಲರ್ ಇದೆ. ಹಾಗಾಗಿ ಆ ಕಲರದ್ದು ನೀವು ತೊಗೊಳ್ಬೋದು, ಅಥವಾ ನಿಮ್ಮ ಮನೇಲಿ ಯಾವುದೇ ಇದ್ದರೂ ಓಕೆ. ಆ ಕಲರ್ ಕುಂಕುಮ ತೊಗೊಂಡು ನೀವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನೀವು ಉಗುರಿಗೆ ಹಾಕ್ಕೊಳ್ಬೇಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಕಡೆಗೂ. ಹೀಗೆ ಉಗುರಿಗೆ ಹಚ್ಕೊಳ್ಬೇಕು. ಹಚ್ಕೊಂಡು ನೀವು ಒಂದು 2-3 ಗಂಟೆ ಟೈಮು ಬಿಡಬೇಕಾಗುತ್ತೆ. ಏಕೆಂದರೆ ಅದು ಚೆನ್ನಾಗಿ ಕಲರ್ ಬರಬೇಕು, ನೈಲ್ಗಳಿಗೆ ಕಲರ್ ಬರೋ ಹಾಗೆ ನೀವು ಒಂದು 2-3 ಗಂಟೆ ಬಿಡಬೇಕಾಗುತ್ತೆ. ಬಿಟ್ಟ ಮೇಲೇ ಅದು ಕಲರ್ ಬರೋದು. ನೀವು ಈ ಮನೆಯವರು ಎಷ್ಟು ಜನ ಇದ್ದೀರಾ ಎಲ್ಲರೂ ಕೂಡ ಹಚ್ಕೊಳ್ಬೋದು. ಇದೇನು ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ. ಏಕೆಂದರೆ ಹೋಮ್ ಮೇಡಿಂದ ನಾವೇ ತಯಾರಿಸಿರೋದ್ರಿಂದ ತುಂಬಾ ಅದ್ಭುತವಾಗಿದೆ. ಇದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು. ತುಂಬ ಈಸಿ ಮೆಥಡಲ್ಲೇ ಮಾಡ್ಕೊಳ್ಳೋ ಅಂಥದ್ದು.
ಹೀಗೆ ನೀಟಾಗಿ ನೀವು ಒಂದು ಏನಾದ್ರೂ ಒಂದು ಫೋರ್ಕ್ ಅಥವಾ ಒಂದು ಕಡ್ಡಿ ಅಥವಾ ಏನೋ ಒಂದು ಬಡ್ಸು ಏನಿರುತ್ತೋ ಅದರಲ್ಲಿ ತಗೊಂಡು ಹಿಂಗೆ ಹಚ್ಕೊಳ್ಬೋದು ನೀವು. ಅಥವಾ ಟೂತ್ ಪಿಕ್ಸ್ ಏನಾದರೂ ಇರುತ್ತೆ ಅಲ್ವ ಮನೆಯಲ್ಲಿ, ಯಾವುದೇ ಇದ್ರೂ ಅದನ್ನೇ ತಗೊಂಡು ಬೆಂಕಿ ಕಡ್ಡಿಲೂ ಕೂಡ ಹಚ್ಬೋದು, ಊದ್ಗಡ್ಡಿನಲ್ಲಿ ಹಚ್ಕೊಳ್ಬೋದು. ಇಂಥದ್ದೇ ಕಡ್ಡಿ ಬೇಕು ಅಂತ ಏನಿಲ್ಲ, ಎಲ್ಲವಕ್ಕೂ ಹಿಂಗೆ ಹಚ್ಚಿ ಆದಮೇಲೆ ಸೆಟ್ ಆಗುತ್ತೆ. ಒಂದು 4-5 ಗಂಟೆ ಬಿಟ್ಟರು ಸೆಟ್ ಆಗುತ್ತೆ. ಅಥವಾ ರಾತ್ರಿ ಹಚ್ಕೊಂಡು ಬೆಳಗ್ಗೆ ತೊಳ್ಕೊಂಡ್ರೂ ಇನ್ನೂ ತುಂಬಾ ಚೆನ್ನಾಗಿ ಕಲರ್ ಬಂದಿರುತ್ತೆ. ಈ ರೀತಿ ಎಲ್ಲವಕ್ಕೂ ಹಚ್ಚಿ ಆದಮೇಲೆ ಈ ರೀತಿ ಹಾಗೇ ಒಣಗಕ್ಕೆ ಅಥವಾ ಫ್ಯಾನ್ ಹಾಕಿ ಅಥವಾ ಬಿಸಿಲಿದ್ರೆ ಹೋಗಿ ಹೊರಗಡೆ ನಿಂತ್ಕೊಂಡು ಸ್ವಲ್ಪ ಒಣಗಿದ ಮೇಲೆ ಆಮೇಲೆ ನೀವೇನೇ ಮಾಡಿದ್ರೂ ಅದು ಬಿಡೋದಿಲ್ಲ, ತುಂಬ ನೀಟಾಗಿರುತ್ತೆ. ನೋಡಿ, ಹೀಗೆ ನೀಟಾಗಿ ಅದಕ್ಕೆ ಮುಚ್ಚಳ ಹಾಕಿ ಇಟ್ಕೊಳ್ಳಿ. ನೀವು ಮತ್ತೆ ಯಾವತ್ತು ಹಚ್ಕೋಬೇಕು ಅಂತೀರೋ ಆವತ್ತು ಕೂಡ ಅದಕ್ಕೆ ನೀವು ಯಾವ ನೋಡಿ ಸೂಪರಾಗಿ ಬಂದಿದೆ ಮೆಹಂದಿ ಉಗ್ರಲ್ಲಿ, ಎಷ್ಟು ಕಲ್ಲರು ಸಖತ್ತಾಗಿದೆ. ಇದೇ ರೀತಿ ಕೂಡ ನೀವು ಕೂಡ ಮಾಡ್ಕೊಳ್ಬೋದು. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.